ನಮಸ್ಕಾರ, eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪ್ಯಾಲೆಸ್ತೀನ್ನ ಹಮಾಸ್ನ ರಾಜಕೀಯ ಬ್ಯೂರೋ ಮುಖ್ಯಸ್ಥರಾಗಿದ್ದ ಇಸ್ಮಾಯಿಲ್ ಹನಿಯೆ ಅವರನ್ನ ಇರಾನ್ನ ಟೆಹರಾನ್ನಲ್ಲಿ ಹತ್ಯೆ ಮಾಡಲಾಗಿದೆ ಅಂತ ಇರಾನ್ ಮೂಲದ ಪ್ರೆಸ್ ಟಿವಿ ವರದಿ ಮಾಡಿದೆ. ಸುಮಾರು ಒಂದು ಸಾವಿರದ ಒಂದೂರ ತೊಂಬತ್ತೈದು ಜನರ ಸಾವಿಗೆ ಕಾರಣವಾದ ಅಕ್ಟೋಬರ್ ಏಳರ ದಾಳಿಯ ನಂತರ ಇಸ್ಮಾಯಿಲ್ ಹನಿಯೆಲ್ ಅವರನ್ನ ಕೊಂದು ಹಮಾಸ್ ಗುಂಪನ್ನ ನಾಶ ಮಾಡೋದಾಗಿ ಇಸ್ರೇಲ್ ಪ್ರತಿಜ್ಞೆ ಮಾಡಿತು. ಅದರಿಂದ ಹತ್ಯೆಯ ಹಿಂದೆ ಇಸ್ರೇಲ್ನ ಕೈವಾಡ ಇರುವಂತಹ ಶಂಕೆ ವ್ಯಕ್ತವಾಗಿದೆ. ಇನ್ನು ಘಟನೆಯಲ್ಲಿ ಇಸ್ಮಾಯಿಲ್ ಹನಿಯೆಲ್ ಅವರ ಅಂಗರಕ್ಷಕ ಕೂಡ ಹತರಾಗಿದ್ದಾರೆ ಅಂತ ಪ್ರೆಸ್ ಟಿವಿ ವರದಿ ಮಾಡಿದೆ. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಕೂಡ ಬಹಿರಂಗಗೊಂಡಿಲ್ಲ. ವೆನೆಜುವೆಲಾದ ಕಾರ್ಮಿಕ ವರ್ಗವು ಬುಧವಾರ ಮಿರಾಫ್ಲೊರೆಸ್ ಅರಮನೆಗೆ ಜಾಥಾ ನಡೆಸಲಿದೆ. ಈ ಜಾಥಾ ಕಾರ್ಮಿಕ ಹಕ್ಕುಗಳು, ಉತ್ತಮ ವೇತನ ಮತ್ತು ಕೆಲಸದ ಸ್ಥಿರತೆಯಂತೆ ಹಲವು ಪ್ರಾಮುಖ್ಯದ ವಿಚಾರಗಳಲ್ಲಿ ಸರ್ಕಾರದ ಗಮನ ಸೆಳೆಯೋಕೆ ಆಯೋಜಿಸಲಾಗಿದೆ. ಕಾರ್ಯಕರ್ತರು ಮತ್ತು ಸಂಘಗಳ ನಾಯಕರನ್ನ ಒಳಗೊಂಡಂತೆ ಸಾವಿರಾರು ಜನರು ಪಾಲ್ಗೊಳ್ಳಲಿದ್ದಾರೆ ಅಂತ ನಿರೀಕ್ಷಿಸಲಾಗಿದೆ. ಇನ್ನು ಈ ಘಟನೆಯು ಸ್ಥಳೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯಲಿದೆ. ಯಾಕಂದ್ರೆ ಇದು ಕಾರ್ಮಿಕ ವರ್ಗದ ಹಕ್ಕುಗಳಿಗಾಗಿ ನಡೆಯುತ್ತಿರುವಂತಹ ಪ್ರಮುಖ ಆಂದೋಲನವಾಗಿದೆ. ಜಾಥಾದಿಂದ ಹಿಂದಿನ ದಿನಗಳಲ್ಲಿ ವಿವಿಧ ಪ್ರದೇಶಗಳಲ್ಲಿ ಸಭೆಗಳು ಮತ್ತು ಚರ್ಚೆಗಳು ನಡೆದಿದೆ ಹಾಗೂ ಇದರಿಂದ ಸಮೂಹವನ್ನು ಒಗ್ಗೂಡಿಸೋಕೆ ಪ್ರಯತ್ನಿಸಲಾಗ್ತಾ ಇದೆ. ವಿಶ್ವಸಂಸ್ಥೆಯ ಹಲವಾರು ಸ್ವತಂತ್ರ ತಜ್ಞರು ಯುನೈಟೆಡ್ ಸ್ಟೇಟ್ಸ್ ಕ್ಯೂಬಾವನ್ನ ಉಗ್ರಗಾಮಿಗಳನ್ನ ಪ್ರೋತ್ಸಾಹಿಸುವ ರಾಜ್ಯಗಳ ಪಟ್ಟಿಯಿಂದ ತೆಗೆದುಹಾಕುವಂತೆ ಆಗ್ರಹಿಸಿದ್ದಾರೆ. ಯುಎಸ್ ಸರ್ಕಾರವು ಕ್ಯೂಬಾವನ್ನ ಈ ಪಟ್ಟಿಗೆ ಸೇರಿಸಿದ್ದು, ಇದರಿಂದ ಆರ್ಥಿಕ, ವಾಣಿಜ್ಯ ಮತ್ತು ಹಣಕಾಸು ತಡೆಗಳು ಕ್ಯಾರಿಬಿಯನ್ ರಾಷ್ಟ್ರದ ಮೇಲೆ ಹೇರಲಾಗಿದೆ. ಈ ನಿರ್ಬಂಧಗಳು ಕ್ಯೂಬಾದ ಜನತೆಗೆ ತೀವ್ರ ಆರ್ಥಿಕ ಬಾಧೆಯನ್ನು ಉಂಟು ಮಾಡಿದ್ದು, ಅವುಗಳನ್ನು ಕೂಡಲೇ ತೆರವುಗೊಳಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಕ್ಯೂಬಾ ಯಾವುದೇ ಉಗ್ರಗಾಮಿ ಚಟುವಟಿಕೆಗಳಿಗೆ ಬೆಂಬಲ ನೀಡಿಲ್ಲ ಮತ್ತು ಯುಎಸ್ನ ಈ ಕ್ರಮವು ಆಧಾರರಹಿತವಾಗಿದೆ ಅಂತ ಯುಎನ್ ತಜ್ಞರು ಹೇಳಿದ್ದಾರೆ. ಯುಎನ್ನ ಈ ಕ್ರಮವು ಕ್ಯೂಬಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳ ಸುಧಾರಣೆಗೆ ಉತ್ತೇಜನ ನೀಡುವ ಉದ್ದೇಶವನ್ನು ಹೊಂದಿದೆ. ಹಲವಾರು ಸದಸ್ಯ ರಾಷ್ಟ್ರಗಳು ಕ್ಯೂಬಾದ ಮೇಲೆ ವಿಧಿಸಲಾಗಿರುವ ನಿರ್ಬಂಧಗಳು ಮತ್ತು ಅದನ್ನ ಉಗ್ರಗಾಮಿಯತೆಯನ್ನ ಪ್ರೋತ್ಸಾಹಿಸುವ ದೇಶಗಳ ಪಟ್ಟಿಯಲ್ಲಿ ಸೇರಿಸುವುದನ್ನು ಪ್ರಶ್ನಿಸ್ತಾ ಇದೆ. ಈ ಆಗ್ರಹವು ಕ್ಯೂಬಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ ಸುಧಾರಿತ ಬಾಂಧವ್ಯಕ್ಕೆ ದಾರಿಯನ್ನಾಗಿಸಬಹುದಾ ಅನ್ನೋ ಪ್ರಶ್ನೆ ಇದೀಗ ಉದ್ಭವಿಸಿದೆ. ಇಸ್ರೇಲ್ ಈಗಾಗಲೇ ಪ್ಯಾಲೆಸ್ಟೀನ್ ಮೇಲೆ ಯುದ್ಧ ಮಾಡಿ ಜನರನ್ನ ಬಲಿ ತೆಗೆದುಕೊಳ್ತಾ ಇದೆ. ಇದರ ಜೊತೆಗೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸಿರಿಯಾ ಹಾಗೂ ಲೆಬನಾನ್ ಮೇಲೂ ಕೂಡ ಯುದ್ಧ ಮಾಡ್ತೀವಿ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಈಗ ಇಸ್ರೇಲ್ ಮತ್ತೊಂದು ದಾಳಿ ನಡೆಸಿದ್ದು, ಈ ದಾಳಿಯಲ್ಲಿ ಈ ಬಾರಿ ಸಿಲುಕಿದ್ದು ಬೆರೋಟ್ ಪ್ರದೇಶ. ಹಿರಿಯ ಹೆಜ್ಬೊಲ್ಲಾ ಕಮಾಂಡರ್ ಜುಲೈ ಇಪ್ಪತ್ತೇಳಕ್ಕೆ ನಡೆದಂತ ಮಸ್ದಾಲ್ ಶಾಮ್ಸ್ಗೆ ಮಾಡಿದ ಹಲ್ಲೆಗೆ ಜವಾಬ್ದಾರಿಯಾಗಿದ್ದ, ಹಾಗಾಗಿ ಅವರನ್ನೇ ಗುರಿಯಾಗಿಸಿ ಈ ದಾಳಿ ಮಾಡಲಾಗಿದೆ ಅನ್ನೋದನ್ನ ಇಸ್ರೇಲ್ ಒಪ್ಕೊಂಡಿದೆ. ಆದ್ರೆ ಹೆಜ್ಬೊಲ್ಲಾ ಮಜ್ದಾಲ್ ಶಾಮ್ಸ್ ಹಲ್ಲೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡಿದೆ. ಲೆಬನಾನ್ನ ಪ್ರಧಾನಮಂತ್ರಿ ನಜೀಬ್ ಮಿಕಾಟಿ ಅಸ್ಪಷ್ಟ ಇಸ್ರೇಲಿ ಆಕ್ರಮಣವನ್ನ ಖಂಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಇದಾಗಿದ್ದು, ನಾಗರಿಕರನ್ನ ಕೊಲ್ಲುವ ಆಕ್ರಮಣಕಾರಿ ಸರಣಿ ಕಾರ್ಯಾಚರಣೆಯಲ್ಲಿ ಇದೊಂದು ಕ್ರಿಮಿನಲ್ ಕ್ರಮ ಅಂತ ಹೇಳಿದ್ದಾರೆ. ಈಗಾಗಲೇ ಇಸ್ರೇಲ್ ವಿರುದ್ಧ ಹಲವಾರು ಪ್ರತಿಭಟನೆಗಳು ನಡೀತಾ ಇದೆ. ಯುದ್ಧವನ್ನ ನಿಲ್ಲಿಸಿ ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಇದೆಲ್ಲದರ ಮಧ್ಯೆ ಇಸ್ರೇಲ್ ಮತ್ತೊಂದು ಹೊಸ ಯುದ್ಧ ಮಾಡೋಕೆ ಹೆಜ್ಜೆ ಇಡೋಕೆ ರೆಡಿಯಾಗಿರೋದು ಇಸ್ರೇಲ್ನ ಕಟು ಮನಸ್ಥಿತಿಯನ್ನ ತೋರಿಸತ್ತೆ.
ಪಾಕಿಸ್ತಾನದ ಜಮಾತ್ ಇ ಇಸ್ಲಾಮಿ ಪಕ್ಷದ ಸಾವಿರಾರು ಬೆಂಬಲಿಗರು ಇಸ್ಲಾಮಾಬಾದ್ನ ರಾವಲ್ಪಿಂಡಿಯಲ್ಲಿ ಪ್ರತಿಭಟನೆಗೆ ಸೇರಿ ತಮ್ಮ ಬೇಡಿಕೆಗಳು ಈಡೇರೋ ತನಕ ಕುಳಿತು ಪ್ರತಿಭಟನೆ ಮಾಡೋದಾಗಿ ಹೇಳಿದ್ದಾರೆ. ಈ ಪ್ರತಿಭಟನೆ ದೇಶದ ಆರ್ಥಿಕ ಸಂಕಷ್ಟ, ಬೆಲೆಯ ಹೆಚ್ಚಳದ ವಿರುದ್ಧವಾಗಿದೆ. ಪ್ರತಿಭಟನಾಕಾರರು ದುಬಾರಿ ವಸ್ತುಗಳು, ದೈನಂದಿನ ವೆಚ್ಚದ ಏರಿಕೆ ಮತ್ತು ಆರ್ಥಿಕ ಸ್ಥಿತಿಯ ವಿರುದ್ಧ ಸರ್ಕಾರ ತಕ್ಷಣವೇ ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಸದ್ಯದ ಪ್ರತಿಭಟನೆಯು ದೇಶದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಸಾರ್ವಜನಿಕ ಕಾಳಜಿಯ ಹೊರತಾಗಿಯೂ ಬೆಲೆ ಏರಿಕೆ ಮತ್ತು ಸಾಮಾನ್ಯ ಜನರ ಜೀವನದ ಮೇಲೆ ಆಗ್ತಾ ಇರುವಂತಹ ತೊಂದರೆಗಳನ್ನ ಕಡಿಮೆ ಮಾಡೋ ಉದ್ದೇಶವನ್ನ ಹೊಂದಿದೆ. ಟೋಕಿಯೋದಲ್ಲಿ ಜುಲೈ ಇಪ್ಪತ್ತೆಂಟರಂದು ನಡೆದ ಅಮೆರಿಕ ಜಪಾನ್ ಭದ್ರತಾ ಸಭೆಯ ನಂತರ ಪೆಂಟಗಾನ್ ಜಪಾನ್ನಲ್ಲಿ ತಮ್ಮ ಕಮಾಂಡ್ ಅನ್ನ ನವೀಕರಿಸುವುದಾಗಿ ಘೋಷಿಸಿದೆ. ಇದರಿಂದ ಜಪಾನ್ ದೇಶದ ಸೈನ್ಯೀಕರಣಕ್ಕೆ ಹೆಚ್ಚಿನ ಬಲ ಬಂದಂತಾಗತ್ತೆ. ಯುನೈಟೆಡ್ ಸ್ಟೇಟ್ ಫೋರ್ಸಸ್ ಜಪಾನ್ ಈಗ ಜಂಟಿ ಶಕ್ತಿ ಮುಖ್ಯಸ್ಥ ಆಗಿ ಮತ್ತೆ ಮುನ್ನೆಲೆಗೆ ಬರಲಿದೆ. ಇದುವರೆಗೆ ಯುಎಸ್ಎಫ್ಜೆ ಮುಖ್ಯನಾಗಿ ಅಡ್ಮಿನಿಸ್ಟ್ರೇಟಿವ್ ಕಮಾಂಡ್ ಆಗಿ ಕಾರ್ಯನಿರ್ವಹಿಸ್ತಾ ಇತ್ತು. ಹೊಸ ಯುಎಸ್ಎಫ್ಜೆ ಹಂತ ಹಂತವಾಗಿ ಜಂಟಿ ಅಭ್ಯಾಸಗಳ ಯೋಜನೆ, ಕಾರ್ಯಾಚರಣೆಗಳನ್ನ ಕಮಾಂಡ್ ಮಾಡೋದು ಮತ್ತು ಜಪಾನ್ ಸೈನ್ಯದೊಂದಿಗೆ ಹಂಚಿಕೊಳ್ಳುವಂತಹ ಮಾಹಿತಿ ಮತ್ತು ಸುದ್ದಿಯ ಮೇಲೆ ಕೆಲಸ ಮಾಡೋಕೆ ಮುಂದಾಗಲಿದೆ. ಇದು ಯುಎಸ್ಎಫ್ಜೆಯ ಎಲ್ಲಾ ಕೆಲಸ ಕಾರ್ಯಗಳನ್ನ ಮತ್ತೊಂದು ಲೆವೆಲ್ಗೆ ತಗೊಂಡು ಹೋಗುತ್ತೆ. ಇನ್ನು ಇಸ್ರೇಲ್, ಜಪಾನ್ ಮತ್ತು ಅಮೆರಿಕಾದ ನಡುವೆ ಭದ್ರತಾ ಒಪ್ಪಂದಗಳೊಂದಿಗೆ ಯುಎಸ್ ಮತ್ತು ಜಪಾನ್ ಸಹ ತರಬೇತಿ, ಅಭ್ಯಾಸ, ಕಾರ್ಯಾಚರಣೆಗಳು ಮತ್ತು ಮಾಹಿತಿ ಹಂಚಿಕೆಗಳನ್ನು ವೃದ್ಧಿಸೋಕೆ ಒಪ್ಪಿಕೊಂಡಿದ್ದಾರೆ. ಜಪಾನ್ನ ದಕ್ಷಿಣ ಪಶ್ಚಿಮ ದ್ವೀಪಗಳು, ತೈವಾನ್ ಹತ್ತಿರ ಹೆಚ್ಚುವರಿ ಸೈನಿಕ ಹಾಜರಾತಿ ಬಗ್ಗೆ ಮಾತನಾಡಲಾಗಿದೆ. ಇನ್ನು ಚೀನಾ, ರಷ್ಯಾ ಮತ್ತು ಉತ್ತರ ಕೊರಿಯಾ ಈ ನಿರ್ಧಾರವನ್ನ ಖಂಡಿಸಿದೆ, ಕಾರ್ಯಚಟುವಟಿಕೆಗಳನ್ನು ತಡೆಯುವಂತೆ ಎಚ್ಚರಿಸ್ತಾ ಇದೆ. ರಷ್ಯಾದ Pacific Fleet, Baltic Fleet, North Sea Fleet ಮತ್ತು ಕ್ಯಾಸ್ಪಿಯನ್ ಫ್ಲೋಟಿಲ್ಲಾದಲ್ಲಿ ದೊಡ್ಡ ಪ್ರಮಾಣದ ನೌಕಾಪಡೆಯ ಅಭ್ಯಾಸ ಇಂದು ಶುರುವಾಗಿದೆ. ಮುನ್ನೂರಕ್ಕೂ ಹೆಚ್ಚು ಯುದ್ಧ ನೌಕೆಗಳು, ಹಡಗುಗಳು, ಐವತ್ತಕ್ಕೂ ಹೆಚ್ಚು ವಿಮಾನಗಳು, ಹೆಲಿಕಾಪ್ಟರ್ಗಳು ಮತ್ತು ಸುಮಾರು ಇಪ್ಪತ್ತು ಸಾವಿರ ನೌಕಾಪಡೆ ಸಿಬ್ಬಂದಿ ಅಭ್ಯಾಸದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಷ್ಯಾದ ನೌಕಾಪಡೆಯ ಕಮಾಂಡ್ ಮತ್ತು ನಿಯಂತ್ರಣ ಸಾಮರ್ಥ್ಯಗಳನ್ನು ಎಲ್ಲಾ ರೀತಿಯಿಂದ ಚೆಕ್ ಮಾಡೋದು ಈ ಅಭ್ಯಾಸದ ಮುಖ್ಯ ಉದ್ದೇಶವಾಗಿದೆ. ಈ ಅಭ್ಯಾಸದ ವೇಳೆ ರಷ್ಯಾದ ನೌಕಾಪಡೆ, ರಕ್ಷಣಾ ಯೋಧರು ಮತ್ತು ರಷ್ಯಾದ ನಾವೆಲ್ ಏವಿಯೇಷನ್ ವಿಮಾನಗಳು ಮುನ್ನೂರಕ್ಕೂ ಹೆಚ್ಚು ಯುದ್ಧ ಅಭ್ಯಾಸಗಳಲ್ಲಿ ಭಾಗವಹಿಸಲಿದೆ ಅಂತ ರಷ್ಯಾದ ರಕ್ಷಣಾ ಸಚಿವಾಲಯ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಅಮೆರಿಕದ ರಾಷ್ಟ್ರೀಯ ಸಾಲವು ಮೂವತ್ತೈದು ಟ್ರಿಲಿಯನ್ ಮಿತಿ ಮೀರಿದೆ, ಇದು ಚಿಂತೆಗೀಡು ಮಾಡಿದೆ ಅಂತ ಅಮೆರಿಕ ಹೌಸ್ ಬಜೆಟ್ ಕಮಿಟಿಯು ಘೋಷಿಸಿದೆ. ಕಮಿಟಿಯ ಮುಖ್ಯಸ್ಥ ಜೋಡಿ ಅರೆಂಟಿಂಗ್ ಈ ಬೆಳವಣಿಗೆಯನ್ನ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ಹೇಳಿದ್ದಾರೆ. ಈ ಬೆಳವಣಿಗೆಯು ಅಮೆರಿಕದ ಆರ್ಥಿಕ ಸ್ಥಿತಿಯನ್ನ ಪ್ರಶ್ನೆ ಮಾಡೋದರ ಜೊತೆಗೆ ದೇಶದ ಹಣಕಾಸು ಸ್ಥಿತಿಯ ಮೇಲೆ ವ್ಯಾಪಕ ಪರಿಣಾಮವನ್ನ ಉಂಟು ಮಾಡುತ್ತೆ. ಅಮೆರಿಕದ ಆರ್ಥಿಕ ಪರಿಸ್ಥಿತಿಯ ಮೇಲೆ ಹೆಚ್ಚಿನ ಒತ್ತಡ ಮತ್ತು ಸಾರ್ವಜನಿಕ ಹಣಕಾಸು ನಿರ್ವಹಣೆಯ ಪರಿವರ್ತನೆಯ ಅಗತ್ಯವನ್ನ ಇದು ಎತ್ತು ತೋರಿಸುತ್ತೆ. ಅನೇಕ ಅರ್ಥಶಾಸ್ತ್ರಜ್ಞರು ಊಹಿಸಿದ್ದಕ್ಕಿಂತ ಹೆಚ್ಚು ವೇಗವಾಗಿ ಯುನೈಟೆಡ್ ಸ್ಟೇಟ್ನಲ್ಲಿ ಸಾಲ ಹೆಚ್ಚಾಗ್ತಾ ಇದೆ. ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿದ ಎಕ್ಸ್ನ ಮುಖ್ಯಸ್ಥ Elon Musk "this is crazy" ಅಂತ ಟ್ವೀಟ್ ಮಾಡಿದ್ದಾರೆ.
ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಒಲಿಂಪಿಕ್ಸ್ ಉದ್ಘಾಟನೆಯಲ್ಲಿ ಪಾಕಿಸ್ತಾನದಿಂದ ಹದಿನೆಂಟು ಸದಸ್ಯರು ಭಾಗವಹಿಸಿದ್ರು. ಆದರೆ ಈ ಹದಿನೆಂಟು ಸದಸ್ಯರಲ್ಲಿ ಏಳು ಮಂದಿ ಮಾತ್ರ ಅಥ್ಲೀಟ್ಸ್ ಆಗಿದ್ರು. ಉಳಿದ ಹನ್ನೊಂದು ಮಂದಿ ಅಧಿಕಾರಿಗಳು ಮತ್ತು ಅವರ ಕುಟುಂಬದ ಸದಸ್ಯರೊಂದಿಗೆ ಅವರು ಬಂದಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇದೀಗ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇದು ಟ್ರೋಲ್ಗೆ ಕಾರಣ ಆಗಿದೆ. ಅಥ್ಲೀಟ್ ಹಾಗೂ ಅಧಿಕಾರಿಗಳ ಅನುಪಾತ ಅನ್ನೋ ಟೈಟಲ್ ಮೂಲಕ ಮೀಮ್ಸ್ಗಳನ್ನ ಜನ ಶೇರ್ ಮಾಡ್ತಿದ್ದಾರೆ. ಪಾಕಿಸ್ತಾನವು ಎರಡ್ನೂರ ನಲವತ್ತು ಮಿಲಿಯನ್ಗಿಂತನೂ ಹೆಚ್ಚು ಜನರಿರುವ ದೇಶವಾಗಿದೆ. ಆದರೆ ಕೇವಲ ಏಳು ಕ್ರೀಡಾಪಟುಗಳು ಮಾತ್ರ ಒಲಿಂಪಿಕ್ಸ್ನಲ್ಲಿ ಸ್ಪರ್ಧಿಸ್ತಿದ್ದಾರೆ ಅಂತ ಒಲಿಂಪಿಕ್ ವ್ಯಾಖ್ಯಾನಕಾರರು ಉಲ್ಲೇಖಿಸಿದ್ದಾರೆ. ಇನ್ನು ಈ ವಿಚಾರ ಪಾಕಿಸ್ತಾನಿ ಕ್ರೀಡಾ ಉತ್ಸಾಹಿಗಳಲ್ಲಿ, ವಿಶೇಷವಾಗಿ ಎಕ್ಸ್ನಲ್ಲಿ ಭಾರೀ ಚರ್ಚೆಯನ್ನು ಹುಟ್ಟುಹಾಕಿದೆ. ಅಮೆರಿಕದ ವಿವಿಧ ಬೋರ್ಡಿಂಗ್ ಶಾಲೆಗಳಲ್ಲಿ ಸುಮಾರು ಒಂದು ಸಾವಿರ ಮಕ್ಕಳು ಸಾವನ್ನಪ್ಪಿದ್ದಾರೆ ಅನ್ನೋ ವರದಿ ಬಿಡುಗಡೆಯಾಗಿದೆ. ಯುನೈಟೆಡ್ ಸ್ಟೇಟ್ಸ್ ಸರ್ಕಾರವು ನಡೆಸುತ್ತಿರುವ ಅಥವಾ ಬೆಂಬಲಿಸುವಂತಹ ಬೋರ್ಡಿಂಗ್ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಕನಿಷ್ಠ ಒಂಬೈನೂರ ಎಪ್ಪತ್ಮೂರು ಸ್ಥಳೀಯ ಮಕ್ಕಳು ಸಾವನ್ನಪ್ಪಿದ್ದಾರೆ ಅಂತ ತನಿಖಾ ವರದಿ ಮೂಲಕ ಬಹಿರಂಗವಾಗಿದೆ. ಪ್ರತಿಯೊಬ್ಬ ಮಗುವಿನ ಸಾವಿಗೆ ಕಾರಣ ಏನು ಅನ್ನೋದು ಸ್ಪಷ್ಟವಾಗಿ ವಿವರಣೆ ಕೊಟ್ಟಿಲ್ಲ. ಸಾವಿರದ ಎಂಟುನೂರರ ದಶಕದ ಆರಂಭದಿಂದ ಸಾವಿರದ ಒಂಬೈನೂರ ಅರವತ್ತರ ದಶಕದ ಅಂತ್ಯದವರೆಗೆ ಯುಎಸ್ ಸರ್ಕಾರವು ಸ್ಥಳೀಯ ಮಕ್ಕಳನ್ನ ಅವರ ಕುಟುಂಬಗಳು ಮತ್ತು ಮನೆಗಳಿಂದ ಬೇರೆ ಮಾಡಿ ಅವರನ್ನ ಬೋರ್ಡಿಂಗ್ ಶಾಲೆಗಳಿಗೆ ಕಳಿಸಿತ್ತು. ಅಲ್ಲಿ ಅವರನ್ನ ಬಲವಂತವಾಗಿ ಉಳಿಸಿಕೊಳ್ಳಲಾಗ್ತಾ ಇತ್ತು. ಮಕ್ಕಳ ಸಾವಿಗೆ ಮಾನಸಿಕ, ದೈಹಿಕ ಮತ್ತು ಲೈಂಗಿಕ ಹಿಂಸೆ ಜೊತೆಗೆ ಅನಾರೋಗ್ಯ ಕೂಡ ಒಂದು ಕಾರಣ ಅನ್ನೋದನ್ನ ಅಂದಾಜಿಸಲಾಗಿದೆ. ಇದಾಗಿತ್ತು ಇವತ್ತಿನ ಈ ದಿನ ಸುದ್ದಿ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.